ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಕೇಂದ್ರೀಕೃತ ದಾಖಲಾತಿ ಘಟಕದಿಂದ 2014ನೇ ಇಸ್ವಿಯಿಂದ ಹಿಡಿದು ಅಪ್ ಟು ನಿಮಗೆ 2024ನೇ ಇಸ್ವಿ ತನಕ, ಅಂದರೆ ಲಾಸ್ಟ್ ಇಯರ್ ತನಕ, ಸೊ ಯಾರೆಲ್ಲ TET ಎಕ್ಸಾಮಲ್ಲಿ ಕ್ವಾಲಿಫೈಡ್ ಆಗಿದ್ದಾರೋ ಸಬ್ಜೆಕ್ಟ್ ವೈಸು ಆ ಎಲ್ಲ ಅಭ್ಯರ್ಥಿಗಳ ಲಿಸ್ಟ್ ಇಲ್ಲಿ ಕೊಟ್ಟಿರುವಂಥದ್ದು. ಎಲ್ಲ ಅಭ್ಯರ್ಥಿಗಳು ಅಂದರೆ ಆ್ಯಂಡ್ ಅಪಿಯರ್ ಆಗಿದ್ದಂಥ ಅಭ್ಯರ್ಥಿಗಳೆಷ್ಟು, ಸೊ ಅದರಲ್ಲಿ ಕ್ವಾಲಿಫೈಡ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಹೆಸರು, ಮತ್ತು ಸಬ್ಜೆಕ್ಟ್ ವೈಸ್ ಎಷ್ಟು ಜನ ಅಲ್ಲಿ ಅಪಿಯರ್ ಆಗಿದ್ರು, ಅದರಲ್ಲಿ ಕ್ವಾಲಿಫೈಡ್ ಎಷ್ಟು ಜನ ಆಗಿದ್ದಾರೆ, ಮತ್ತು ಟೋಟಲ್ ಎಷ್ಟು ಅಂತ ಪೇಪರ್ 1 ಮತ್ತು ಪೇಪರ್ 2 ಎರಡು ವಿಭಾಗದಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಪಟ್ಟಿ ಇದು. ಸೊ ನನಗನ್ಸಿದ್ದು ನೋಡಿದ ತಕ್ಷಣ ಯಾಕೆ ಈ ಒಂದು ಸಂದರ್ಭಗಳಲ್ಲಿ ಇದನ್ನು ಕೊಟ್ಟಿದ್ದಾರೆ ಅಂತ ಸೊ ನಾನು ಯೋಚನೆ ಮಾಡಿದಾಗ ಏನಾದರೂ ಮೇ ಬಿ ನೋಟಿಫಿಕೇಶನ್ ಮಾಡಲಿಕ್ಕೆ ಚಾನ್ಸಸ್ ಇದೆಯಾ ವಿತಿನ್ ಫ್ಯೂ ಡೇಸಲ್ಲಿ ಅಂತಕ್ಕಂಥ ನನಗನ್ನಿಸ್ತು. ಹಾಗಾಗಿ ಭಾಳ ಈ ಏನು ಲಿಸ್ಟ್ ಇದೆ ಸಂಕ್ಷಿಪ್ತವಾಗಿದೆ, ಎಲ್ಲವನ್ನ ಕ್ವಿಕ್ಕಾಗಿ ಮುಗಿಸ್ಬಿಟ್ಟು ಅದ್ರ ಜೊತೆಗೆ ಒಂದಷ್ಟು ವಿಚಾರಗಳಿದೆ ನಿಮ್ಮ ಜೊತೆ ಹಂಚ್ಕೊಳ್ಬೇಕು. ಹಾಗಾಗಿ ನಮ್ಮ ವಾಹಿನಿಯಿಂದ ಈ ವಿಡಿಯೋ ಮಾಡ್ತಿರುವಂಥದ್ದು. ನೋಡಿ, ಇಲ್ಲಿ ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಕರ್ನಾಟಕ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಹೇಳಿದರೆ, ಸೆಕೆಂಡ್ ಒನ್ ಅಲ್ಲಿ year wise paper wise qualified statistics ಅಂತ ಇದೆ. ಇಯರ್ ವೈಸ್ ಮತ್ತೆ ಪೇಪರ್ ವೈಸ್, ಪೇಪರ್ 1 1 to 5 ಬರುತ್ತೆ, ಪೇಪರ್ 2 ಬಂದು 6 to 8 ಬರುತ್ತೆ. ಅದೆಲ್ಲ ನಿಮಗೆ ಗೊತ್ತೇ ಇದೆ. ನೋಡಿ, ಈಗ 2014ರಲ್ಲಿ ಫಾರ್ ಎಕ್ಸಾಂಪಲ್ ಈಗ ಅಪಿಯರ್ ಆಗಿದ್ದಂಥ ಅಭ್ಯರ್ಥಿಗಳು ನೋಡಿ, ಯಾವ ಪೇಪರ್ಗೆ ಇದು, ಪೇಪರ್ 1ಗೆ ಸುಮಾರು 1,80,824 ಜನ. ಸೊ ತೇರ್ಗಡೆ ಆದವರು 35,000ಕ್ಕೂ ಹೆಚ್ಚು ಜನ. ಇನ್ನು ನೆಕ್ಸ್ಟ್ ಪೇಪರ್ 2ನಲ್ಲಿ ಅದೇ ವರ್ಷ ಅಪಿಯರ್ ಆಗಿದ್ದಂಥ ಅಭ್ಯರ್ಥಿಗಳ ಸಂಖ್ಯೆ ಸುಮಾರು 2 ಲಕ್ಷಕ್ಕೂ ಹೆಚ್ಚು. ಅದರಲ್ಲಿ ಮ್ಯಾಥಮೆಟಿಕ್ಸಲ್ಲಿ I think appear ಆಗಿದ್ದಂಥವರು 2,526 ಜನ ಈಗ ಮ್ಯಾಥಮೆಟಿಕ್ಸ್ ಮತ್ತು ಸೈನ್ಸ್ ಡಿವಿಷನ್ ಅಂತ ವಿಭಾಗ ಅಂತ ಬಂದರೆ. ಇನ್ನು ಸೋಷಿಯಲ್ ಸೈನ್ಸಲ್ಲಿ ಸುಮಾರು 19,689. ಇವೆಲ್ಲವನ್ನು ಟೋಟಲ್ ಮಾಡಿದ್ರೆ ಸುಮಾರು 22,215 ಜನ ಅಲ್ಲಿ ಏನಾಗಿದ್ರು ಓವರ್ ಆಲ್ ಅಲ್ಲಿ ಕ್ವಾಲಿಫೈಡ್ ಆಗಿದ್ರು ಅಂತ. ಸೊ ಅದೇ ಥರ 2015, 16, 18, 19, 21, 22, 23, 24 ನೋಡಿ ಇಲ್ಲಿ. ಸೊ ಪ್ರತಿಯೊಂದು ವರ್ಷಗಳಲ್ಲಿ ಕಂಡಕ್ಟ್ ಆಗಿದ್ದಂಥ TET ಎಕ್ಸಾಮಲ್ಲಿ ಎಷ್ಟೆಲ್ಲ ಅಭ್ಯರ್ಥಿಗಳು ಅಪಿಯರ್ ಆಗಿದ್ರು, ಸೊ ಸಬ್ಜೆಕ್ಟ್ ವೈಸ್ ಎಷ್ಟು ಜನ ಕ್ವಾಲಿಫೈಡ್ ಆಗಿದ್ರು ಮತ್ತು ಅವರ ಒಟ್ಟು ಅಂಕಿಅಂಶಗಳು, ಇದೆಲ್ಲದರ ಬಗ್ಗೆ ಭಾಳ ಪರಿಪೂರ್ಣವಾಗಿ ಇವ್ರು ಕೊಟ್ಟಿದ್ದಾರೆ. ನಾನು ಫಸ್ಟ್ ನೋಡಿದಾಗ ಇದು ಯಾವುದೋ ಫೇಕು ಹಾಗೆ ಹೀಗೆ ಅಂತ ಅನ್ಕೊಂಡೆ. ಬಟ್ ನೋಡಿ ಇಲ್ಲಿ ಅಬ್ಸರ್ವ್ ಮಾಡಿ ಕೆಳಗಡೆ ಇಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಡೇಟನ್ನ ನೋಡಿದಾಗ ನಮ್ಗೆ ಕನ್ಫರ್ಮ್ ಆಗಿದ್ದು ನೋಡಿ, 3ನೇ ತಾರೀಕು 5ನೇ ತಿಂಗಳು 2025ನೇ ಇಸ್ವಿ, ಅಂದರೆ ಇದೇ ತಿಂಗಳು 3ನೇ ತಾರೀಕಲ್ಲಿ ಈ ಒಂದು ಪಟ್ಟಿಯನ್ನು ಪ್ರಿಪೇರ್ ಮಾಡಿ ಅವರು ಮಾಡ್ಕೊಂಡಿದ್ರು ಅನ್ಸುತ್ತೆ. ಮೇ ಬಿ ಯಾರೋ ಒಂದು ಪಿಕ್ಕನ್ನು ಅವರು ಫೋಟೋವನ್ನು ತಗೊಂಡು ಶೇರ್ ಮಾಡಿದರೆ ಅದು ಎಲ್ಲ ಕಡೆ ವೈರಲ್ ಆಗಿದೆ. ಇದು ಸೊ ಮೆನಿ ಟೈಮ್ಸ್ ಹೀಗೆ ಆಗುವಂಥದ್ದು. ಈಗ ಲಾಸ್ಟ್ ಟೈಮು ನೋಟಿಫಿಕೇಶನ್ ಆಗ್ಲಿಕ್ಕಿಂತ ಮುಂಚೆನೇ ಗೊತ್ತಾಗ್ಬಿಟ್ಟಿದ್ದು TET exam ಯಾವಾಗ ನೋಟಿಫಿಕೇಶನ್ ಆಗುತ್ತೆ ಅಂತ. ಅದೊಂದು ಕಾಪಿಯನ್ನು ಯಾರೋ ಶೇರ್ ಮಾಡಿಬಿಟ್ಟಿದ್ರು. ಅದೇ ರೀತಿ ಆಗಿರ್ಬೋದು ಅಂತಕ್ಕಂಥ ನನ್ನ ಭಾವನೆ. ಬಟ್ ಅಥೆಂಟಿಕೇಟ್ ಲಿಸ್ಟ್ ಇದು ಈಗೇನು ಬಿಡುಗಡೆ ಮಾಡಿದರೆ, ಸೊ ಅದು ಇಲ್ಲಿ ಹಾಗಾಗಿ ಗೊತ್ತಿಲ್ಲ. ಈಗ ಸಾಧ್ಯವಾದಷ್ಟು ಬೇಗ ನೋಟಿಫಿಕೇಶನ್ ಆಗಿಬಿಟ್ರೆ ಎಲ್ಲರಿಗೂ ಒಳ್ಳೇದೇ. ಈಗ ಲಾಸ್ಟ್ ಟರ್ಮ್ ಏನಾಗಿತ್ತು, ಏಪ್ರಿಲ್ನಲ್ಲಿ ನೋಟಿಫಿಕೇಶನ್ ಆಗಿ ಮೇ 30ನೇ ತಾರೀಕು ರಾಜ್ಯಾದ್ಯಂತ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕಂಡಕ್ಟ್ ಆಗಿತ್ತು. ಅದೆಲ್ಲ ನಿಮಗೆ ಗೊತ್ತೇ ಇದೆ. ಹಾಗಾಗಿ ಏಪ್ರಿಲ್ ಮಿಡಲ್ನಲ್ಲಿ ಆಗುತ್ತೆ ಅಂತ ಅನ್ಕೊಂಡಿದ್ವಿ. ಏಪ್ರಿಲ್ ಎಂಡ್ ಆಗಿ ಏಪ್ರಿಲ್ ತಿಂಗಳು ಮುಗಿದ್ರು ಕೂಡ ಇನ್ನೂ ನೋಟಿಫಿಕೇಶನ್ ಬರದೇ ಇರೋದು ತುಂಬಾ ಜನ ಈ TET ಆಸ್ಪಿರೆಂಟ್ಸ್ಗೆ ಏನಾಗಿದೆ, ನಿರಾಶೆಯನ್ನು ಮೂಡಿಸ್ದಾಗ ಆಗ್ಬಿಟ್ಟಿದೆ ಈಗ CAC cells ಕಡೆಯಿಂದ. ಗೊತ್ತಿಲ್ಲ ಯಾವ ರೀತಿಯಾದಂಥ ಅವರು ಸಿದ್ಧತೆಯನ್ನು ಮಾಡ್ತಾ ಇದ್ದಾರೋ ಅಥವಾ ಮಾಡೇ ಇಲ್ವೋ, ಇನ್ನು ಯಾವಾಗ ಕಾಲ್ಫಾರ್ಮ್ ಮಾಡ್ತಾರೋ, ಏನು ಕತೆನೋ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಸೊ ಅಧಿಕೃತವಾಗಿ ಅವ್ರ ಕಡೆಯಿಂದ ಬರಬೇಕಾಗಿದೆ. ಸೊ ನನಗೆ ಈ ಒಂದು ಕಾಪಿಗಳನ್ನು ಈ ಒಂದು ಟೈಮಲ್ಲಿ ಕಳಿಸಿದ್ದು ಅಂದರೆ ಮೇ ಬಿ ನೋಟಿಫಿಕೇಶನ್ ಮಾಡಲಿಕ್ಕೆ ಏನಾದರೂ ಪ್ರಕ್ರಿಯೆಯನ್ನು ಮಾಡ್ತಿರ್ಬೋದು ಅಂತ ನಾನು ಭಾವಿಸ್ಕೊಂಡಿದ್ದೆ. ಸೊ ಹಾಗೇನಾದರೂ ಮಾಡ್ತಾ ಇದ್ರೆ ಸೊ ಸಾಧ್ಯವಾದಷ್ಟು ಬೇಗ ನೋಟಿಫಿಕೇಶನ್ ಆದರೆ ಎಲ್ರಿಗೂ ಒಳ್ಳೇದು. ಯಾಕೆಂದರೆ ತುಂಬ ಡಿಲೇ ಆಯ್ತಾ ಇತ್ತು ಅಂದರೆ ಅಕಾಡೆಮಿಕ್ ಇಯರ್ಗಿಂತ ಜಾಸ್ತಿ ಮಂತ್ಸ್ ಎಲ್ಲ ಕ್ರಾಸ್ ಆಗಿಬಿಡುತ್ತೆ. ಹಾಗಾಗಿ ಇನ್ ಕೇಸ್ ಈಗ ಬೇರೆ ಎಜುಕೇಷನ್ ಮಿನಿಸ್ಟ್ರು ಹೆಚ್ಚು ಕಡಿಮೆ 10,000 ಎಬೋವ್ ಟೀಚರ್ ರಿಕ್ರೂಟ್ಮೆಂಟನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. KK ಮತ್ತು ಈ ಭಾಗಕ್ಕೆ ಎರಡನ್ನೂ ಕ್ಲಬ್ ಮಾಡಿ ಒಂದಷ್ಟು ಪೋಸ್ಟ್ಗಳನ್ನು ಆ್ಯಡಪ್ ಮಾಡಿ, ಹಾಗಾಗಿ ಭಾಳ ಬೇಗ TET exam call for ಮಾಡ್ತು ಅಂದರೆ ಅವ್ರಿಗೊಂದು ಅವಕಾಶ ಸಿಗ್ಬೋದು, ಯಾರು TET ಎಕ್ಸಾಮಲ್ಲಿ ಅವರು ಕ್ವಾಲಿಫೈಡ್ ಆಗಿ ಮತ್ತು GPT ಎಕ್ಸಾಮನ್ನು ಬರೀಲಿಕ್ಕೆ. ಸೊ ಮತ್ತೊಂದು ಕಡೆ ಈಗಾಗಲೇ TET aspirants ತುಂಬ ಜನ ಇದ್ದಾರೆ, ನಮಗೆ GPT ಕಾಲ್ ಮಾಡಿದ್ರೆ ಅವರು ಇನಫ್ ಆಗ್ತಾರೆ ಅಂತಕ್ಕಂಥದ್ದು ಮತ್ತೊಂದಷ್ಟು ಜನ ಅಭ್ಯರ್ಥಿಗಳ ಒಂದು ಅಭಿಪ್ರಾಯ. ಅಂದರೆ ಯಾರೆಲ್ಲ TETಯನ್ನು ಎಕ್ಸಾಮ್ ಮುಂಚೆನೇ ಕ್ಲಿಯರ್ ಮಾಡಿಕೊಂಡು ಮತ್ತೊಂದು ಸಲ GPT ಬರೀಲಿಕ್ಕೆ ಅವರು ಒಂದು ಗೋಲನ್ನು ಇಟ್ಕೊಂಡಿದ್ದಾರೋ ಆ ಒಂದು ಅಭ್ಯರ್ಥಿಗಳ ಅಭಿಪ್ರಾಯ. But whatever it may be, so ಈ ಒಂದು ಕಾಪಿ ಈ ಸಂದರ್ಭದಲ್ಲಿ ಬಿಡುಗಡೆ ಆಗಿದೆ ಅಂದರೆ ಸಮ್ವೇರ್ ಎಲ್ಲೋ ಒಂದು ಕಡೆ ಸೊ ನೋಟಿಫಿಕೇಶನ್ಗೆ ಏನಾದರೂ ಹಿಂಟ್ ಕೊಡ್ತಕ್ಕಂಥ ಪ್ರಯತ್ನಗಳು ಇಲಾಖೆಯಿಂದ ಆಗ್ತಾ ಇರ್ಬೋದು ಅಂತಕ್ಕಂಥದ್ದು ಸೊ ನನ್ನ ಒಂದು ಅಸಂಪ್ಷನ್ನು. ನೋಡಬೇಕು, ಲೆಟ್ಸ್ ಏನಾದರೂ ಇದು ಸಂಬಂಧಪಟ್ಟ ಹಾಗೆ ಅಪ್ಡೇಟ್ಸ್ ಬಂತು ಅಂದರೆ ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಅದನ್ನು ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ. ಈ ಕಾಪಿಯನ್ನು ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಯಾರೆಲ್ಲ ಜಾಯ್ನ್ ಆಗಿಲ್ವೋ ಜಾಯ್ನ್ ಆಗಿ, ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಅಲ್ಲಿ TETಯ previous question papers, HSTS papers ನಿಮಗೆ ಎಲ್ಲ ಅವೈಲೇಬಲ್ ಆಗುತ್ತೆ. ಧನ್ಯವಾದ.